Audio Jungle.
ನಮಸ್ಕಾರ, ನನ್ನ ಹೆಸರು ಸಿ ಎಂ ಎಲ್ ದಿಲೀಪ್ ಅಂತ. ನಾವು ಈ ಒಂದು ಪಟಾಕಿ ವ್ಯಾಪಾರನ ಆ, ನಮ್ಮ ಫಾದರ್ ಸ್ಟಾರ್ಟ್ ಮಾಡಿರೋದು ಒಂದು ಫಿಫ್ಟಿ ಇಯರ್ಸ್ ಆಯಿತು. Forty five to fifty years ಆಗಿದೆ. ಅಲ್ಲಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದ ಅವ್ರ ಜೊತೆನೆ ನಾನು ಕೂಡ ಈಗ ಅದನ್ನು ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಆ, ನಾವು ಹೋಲ್ಸೇಲ್ ಮತ್ತು ರಿಟೇಲ್ ಮಾಡ್ತೀವಿ. ನಮ್ಮದು ಪಟಾಕಿ ಅಂಗಡಿ ಬಂದು ನಮ್ಮ ತಾವರೆಕೆರೆ ಹತ್ರ ನಮ್ಮದು ಗೋಡನ್ಸ್ ಇದೆ. ಬುಕ್ಕಿಂಗ್ ಆಫೀಸು ಎಲ್ ಎನ್ ಪುರಮಲ್ಲಿದೆ. ಸೊ ನಿಮಗೆ any time three sixty five days ಯಾವಾಗ ಕ್ರ್ಯಾಕರ್ಸ್ ಬೇಕಾದರೂ ನಮ್ಮಲ್ಲಿ ಸಿಗುತ್ತೆ ಬೆಂಗಳೂರಲ್ಲಿ. ಎನಿ ಫಂಕ್ಷನ್ ಬೇಕಾದರೂ ನೀವು ಬಂದು ಬುಕ್ ಮಾಡ್ಬೋದು, ತಗೊಬೋದು. ಈ ವರ್ಷ ಪಟಾಕಿ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಕೊಟ್ಟಿದೆ, ಎಲ್ಲ ಗ್ರೀನ್ ಕ್ರ್ಯಾಕರ್ಸೇ. ಒಂದು ಐದಾರು ವರ್ಷದಿಂದ ಗ್ರೀನ್ ಕ್ರ್ಯಾಕರ್ಸೇ ಬರ್ತಾ ಇದೆ. ಈಗ ಎಲ್ಲ ಅಪ್ರೂವ್ಡ್ ಕ್ರ್ಯಾಕರ್ಸೇ ಬರ್ತಾ ಇದೆ. ಸೊ ಹಲವಾರು ಜನ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಒಂದು ಕನ್ಫ್ಯೂಷನ್ ಏರ್ಪಾಡಾಗಿದೆ. ಎಲ್ಲ ತುಂಬ ಜನ ಹೊಸೂರಲ್ಲಿ ಕಮ್ಮಿ ಇರುತ್ತೆ ಅಂತ ಹೋಗ್ತಾ ಇದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಜಿ ಎಸ್ ಟಿ ಅಂತ ಒಂದು ಬಂದ ಮೇಲೆ ಇಂಡಿಯಾ ಪೂರ ಒಂದೇ ರೇಟ್ ಇರುತ್ತೆ. ಟೋಟಲ್ ಇಂಡಿಯಾ, ಪ್ಯಾನ್ ಇಂಡಿಯಾ ಒಂದೇ ರೇಟ್ ಇರುತ್ತೆ.
ಬಟ್ ಹೊಸೂರಲ್ಲಿ ಇನ್ನೂರು ರೂಪಾಯಿ ಅಂತ ಹೇಳ್ತಾ ಇದ್ರು ಒಂದು ಬಾಕ್ಸ್ಗೆ ಅಂತ.
ಅಲ್ಲ ಸರ್, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಅದ್ರ ಬಗ್ಗೆ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ.
ಸಿಕ್ಕಾಪಟ್ಟೆ ವೀಡಿಯೋಗಳು ಹರಿದಾಡ್ತಾ ಇದೆ.
ನೀವು ಟಾಪ್ ಟೆನ್ ಫಿಫ್ಟೀನ್ ಬ್ರ್ಯಾಂಡ್ಸ್ ತಗೊಂಡ್ರೆ, ಎಕ್ಸಾಂಪಲ್ ನಿಮ್ಗೆಲ್ಲರಿಗೂ ಸ್ಟ್ಯಾಂಡರ್ಡ್ ಅಂದ್ರೆ ಗೊತ್ತೇ ಇರುತ್ತೆ, ಅಯನ್ ಅಂದ್ರೆ ಗೊತ್ತಿರುತ್ತೆ, ಕಾಳೇಶ್ವರಿ ಅಂದ್ರೆ, ಸೋನಿ, ಆ ಥರ ಟಾಪ್ ಟೆನ್ ಬ್ರ್ಯಾಂಡ್ಸ್ ನೀವೇನ್ ತಗೊಂತೀರಾ, ವ್ಯಾಡಿವೆಲ್ ಇರಲಿ, ಸ್ಟ್ಯಾಂಡರ್ಡ್ ಇರಲಿ, ಅಯನ್ ಇರಲಿ, ಅವೆಲ್ಲನೂ ಬ್ರ್ಯಾಂಡೆಡ್ ಐಟಮ್ಗಳು ಇಂಡಿಯಾ ಪೂರ ಒಂದೇ ರೇಟ್ ಇರುತ್ತೆ. ನಿಮ್ಗೆ ಕಮ್ಮಿ ರೇಟು ಸಿಗ್ಬೇಕು ಅಂದ್ರೆ ಏನಂದ್ರೆ, ಕಮ್ಮಿ ರೇಟ್ ಬಂದ್ಬಿಟ್ಟು ಅವರು ಲೋಕಲ್ ಪಟಾಕಿಗಳನ್ನ ಕೊಡ್ತಾರೆ. ಲೋಕಲ್ ಅಂದ್ರೆ ನೋಡಿ, ಗ್ರೀನ್ ಕ್ರ್ಯಾಕರ್ಸ್ ಇರಲ್ಲ. ಸುಮ್ಮನೆ ಗ್ರೀನ್ ಕ್ರ್ಯಾಕರ್ಸ್ ಫೋಟೋ ಹಾಕಿರ್ತಾರೆ, ಕ್ಯೂ ಆರ್ ಕೋಡ್ ಇರಲ್ಲ. ಅವ್ರು ಯಾವ್ದೋ ಲೋಕಲ್ ಯಾವ್ದೋ ಒಂದು ಶಿವಕಾಶಿಲಿ ಮನೇಲಿ ಮಾಡಿರೋದು, ಲೋಕಲ್ ಅಲ್ಲಿ ಮಾಡಿರೋದು, ಅದನ್ನ ತಗೊಂಬಂದು ಗಿಫ್ಟ್ ಬಾಕ್ಸ್ ಎಲ್ಲ ಹಾಕೊಂಡು ಅದನ್ನ ಒಂದೊಂದು ಪೀಸು ಹಾಕೊಂಡು ಅವರು ಕೊಟ್ಬಿಡ್ತಾ ಇರ್ತಾರೆ. ಅದು ಅರ್ಧಂಬರ್ಧ ಹೊಡೆಯುತ್ತೆ, ಅರ್ಧಂಬರ್ಧ ಹೊಡೆಯಲ್ಲ. ಆ ಥರದನ್ನ ಅವರು ಫೋಕಸ್ ಮಾಡಿ ಕೊಡ್ತಾ ಇರ್ತಾರೆ. ನಮ್ಮ ಜನಕ್ಕೆ ನಾನು ಹೇಳೋದೇನಂದ್ರೆ, ನಿಮ್ಗೆ ಕ್ರ್ಯಾಕರ್ಸ್ ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟು, ಅದನ್ನ ಹೊಡೆದು ಎಂಜಾಯ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಅದರಿಂದ ದಯವಿಟ್ಟು ಯಾರು ಲೋಕಲ್ ಪಟಾಕಿಗಳನ್ನ ತಗೊಂಬೇಡಿ. Approved green crackers, approved Q R code ಎಲ್ಲ ಇರುವಂತ ಪಟಾಕಿಗಳನ್ನ ಮಾತ್ರ ತಗೊಳ್ಳಿ. ಸೊ that branded ತಗೊಂಡಾಗ ಏನಾಗುತ್ತೆ ಅಂದ್ರೆ, ನಿಮ್ಮ ಮಕ್ಕಳಿಗೂ ಕೂಡ ನೀವು ಸೇಫ್ಟಿ ಪರ್ಪಸ್ನ ನೀವು ಮುಂಜಾಗ್ರತೆ ಇರಬೇಕು. ನೋಡಿ, ಟಿವಿಯಲ್ಲಿ ನೋಡಿದ್ರೆ ಇಷ್ಟು ಜನಕ್ಕೆ ಕಣ್ಣು ಹೋಯ್ತು, ಇಷ್ಟು ಜನಕ್ಕೆ ಕಾಲು ಹೋಯ್ತು ಅಂತ ಬಿಡುತ್ತೆ. ಈ ದೀಪಾವಳಿ ಅಂತ ಮಾಡೋದು ನಮ್ಮ ಟ್ರೆಡಿಷನಲ್ ಫೆಸ್ಟಿವಲ್. ನಾವು ಮಾಡಿದಾಗ ಒಂದು ಒಳ್ಳೆ ಪಟಾಕಿಯನ್ನು ನಾವು ಈಸ್ಕೊಟ್ಟಾಗ ನಮ್ಮ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಆಗಿರುತ್ತೆ. ನೀವೇನೋ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪಟಾಕಿಯಲ್ಲಿ ಉಳ್ಸೋಕೆ ಹೋಗ್ಬಿಟ್ಟು ನಿಮ್ಮ ಮಕ್ಕಳಿಗೆ ನೀವೇ ಡೇಂಜರಸ್ ಆಗ್ಬಾರ್ದು. ನೀವು ಇಲ್ಲಿ ಅಂಗಡಿಯಲ್ಲಿ ಬರ್ತಾರೆ, ತುಂಬಾ ಜನ ಕೇಳ್ತಾರೆ, ಸರ್ ಪಾಪ್ ಪಾಪ್ ಇದೆಯಾ, ಇನ್ನೊಂದು ಇದೆಯಾ, ಚೈನೀಸ್ ಪಟಾಕಿ ಇದೆಯಾ, ಹ್ಯಾಂಡ್ ಶಾಟ್ಸ್ ಇದೆಯಾ ಅಂತ. ನೋಡಿ, ಅವೆಲ್ಲ ಬ್ಯಾನ್ ಆಗಿರೋ ಐಟಮ್ಸ್.
ಚೈನೀಸ್ ಪಟಾಕಿ ಎಲ್ಲ ಬ್ಯಾನ್. ನಮ್ಮ ಇಂಡಿಯಾಲ್ಲಿ ನಾವು ಮಾರೋದೇ ಇಲ್ಲ ಅದು. ನಾ ನಮ್ಮ ನನ್ನವ್ರಿಗೂ ನಾನು ಮಾರಲ್ಲ, ಯಾಕಂದ್ರೆ ಬೇರೆಯವ್ರ ಬಗ್ಗೆ ನನಗೆ ಬೇಡ, ನನ್ನವ್ರಿಗೂ ನಾನು ಮಾರಲ್ಲ. ಯಾಕಂದ್ರೆ ನಾನು ಟ್ರೆಡಿಷನಲ್ ಪಟಾಕಿ ನಮ್ಮ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ತಯಾರಾಗಿರೋದು ಅಪ್ರೂವ್ಡ್ ಕ್ರ್ಯಾಕರ್ಸ್ ಇದ್ರೆ ಮಾತ್ರನೇ ನಾನು ಮಾರ್ತೀನಿ. ಏನಕ್ಕೆ ಅಂದ್ರೆ ನಮಗೆ ನಮ್ಮ ಕಸ್ಟಮರ್ ಸೇಫ್ಟಿ ಇಂಪಾರ್ಟೆಂಟ್, ನಮ್ಮ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್, ಅವರ ಒಂದು ಎಂಜಾಯ್ಮೆಂಟ್ ಇಂಪಾರ್ಟೆಂಟ್. ನಮಗೆ ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಸೊ ಯಾವ್ದಾದ್ರು ಬಂದು ಮಾರೋದು ನಮಗೂ ಇಂಟ್ರೆಸ್ಟ್ ಆಗಲ್ಲ. ನೋಡಿ, ಪಾಪ್ ಅಪ್ ಅಂತಿರೋ ತುಂಬಾ ಜನ, ಆ ಪಾಪ್ ಅಪ್ ಇಂದ ಸುಮ್ನೆ ಹಿಂಗಾದ್ರೆ ಹೊಸ ಎಸೆದ್ರೆ ಡಮ್ ಅನ್ನತ್ತೆ. ಅಂಥದ್ದು ನಿಮ್ಮ ಮಕ್ಕಳು ಜೋಬಲ್ಲಿ ಇಟ್ಕೊಂಡಾಗ ಡಮ್ ಅಂದ್ರೆ ಯಾರಿಗೆ ಪ್ರಾಬ್ಲಮ್ ಆಗುತ್ತೆ? ಸೊ that ಇದನ್ನೆಲ್ಲ ನೀವು ಪೇರೆಂಟ್ಸ್ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನೀವು ಅದ್ರ ಬಗ್ಗೆ ನೀವು ಗಮನಿಸಿ. ದಯವಿಟ್ಟು ಇಂಥ ಚೈನೀಸ್ ಪಟಾಕಿಗಳಿಗೆ ನೀವೆಲ್ಲ ಎಲ್ಲರೂ ಕೂಡ ಬೇಡ ಅಂತ ಹೇಳ್ಬಿಟ್ಟು ಒನ್ಲಿ ಟ್ರೆಡಿಷನಲ್ ಬ್ರ್ಯಾಂಡೆಡ್ ಪಟಾಕಿ, ಗ್ರೀನ್ ಕ್ರ್ಯಾಕರ್ಸು, ಪ್ಯೂರ್ ಕೋಡು, ಸಿಂಬಲ್ಸ್ ಇರೋದು ಮಾತ್ರನೇ ಬ್ರ್ಯಾಂಡೆಡ್ ತಗೊಳ್ಳಿ. ಒಂದು ರೂಪಾಯಿ ಜಾಸ್ತಿ ಆಗಿದ್ರು ಪರವಾಗಿಲ್ಲ, ನಿಮ್ಮ ಸೇಫ್ಟಿ, ನಿಮ್ಮ ಎಂಜಾಯ್ಮೆಂಟ್ ಇರುತ್ತೆ. ಮತ್ತೆ ಹೊಸೂರಲ್ಲಿ ಕಮ್ಮಿ ಇರುತ್ತೆ, ಇರಲ್ಲಿ ಕಮ್ಮಿ ಇರುತ್ತೆ ಅಂತಾನೆ ಇಲ್ಲ. ಹೊಸೂರಮಲ್ಲಿ ಎಂ ಆರ್ ಪಿನ ಮ್ಯಾನಿಪುಲೇಟ್ ಮಾಡಿ ನಿಮಗೆ ಜಾಸ್ತಿ ಡಿಸ್ಕೌಂಟ್ ಕೊಡ್ತಾರೆ. ಬೆಂಗಳೂರಲ್ಲಿ ಆ ಥರ ಮಾಡಲ್ಲ. ಬೆಂಗಳೂರಲ್ಲಿ ಕೆಲವು ಮಾಡ್ಬೋದು, ಗೊತ್ತಿಲ್ಲ, ಹೊಸೂರಿಂದ ತಂದು ಮಾಡ್ಬೋದು. ಬಟ್ ನಮ್ಮಲ್ಲಿ ಆ ಥರ ಇಲ್ಲ. ಏನು ಬ್ರ ಕಂಪ್ನಿಯಿಂದ ಬ್ರ್ಯಾಂಡೆಡ್ ಇರುತ್ತೆ, ಏನು M R P, original M R P ಇರುತ್ತೆ, ಅದಕ್ಕೆ ಡಿಸ್ಕೌಂಟ್ ಇರುತ್ತೆ, ಅದೇ ಅದಕ್ಕೇನೆ ನಾವು ಬಿಲ್ಲಿಂಗ್ ಮಾಡ್ತೀವಿ. ಸೊ ದಯವಿಟ್ಟು ಈ ವಿಚಾರದಲ್ಲಿ ನಿಮ್ಗೆಲ್ಲ ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದೀವಿ.
ಸರ್, ಆಮೇಲೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಸಿಗುತ್ತೆ ಅಂದ್ರಲ್ಲ ನಿಮ್ಮ ಹತ್ರ?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್. ನಮ್ಮ ಬುಕ್
ಆಮೇಲೆ ಎಲ್ಲಿ ಸಿಗುತ್ತೆ ಆ ಜಾಗ ಮತ್ತು ಅಡ್ರೆಸ್?
ಸರ್, ನಮ್ಮದು ಬುಕಿಂಗ್ ಆಫೀಸ್ ಬಂದು ಲಕ್ಷ್ಮೀನಾರಾಯಣಪುರ.
ಅಡ್ರೆಸ್
ಅಲ್ಲಿ ಬಂದು ನೀವು ಬುಕ್ ಮಾಡ್ಕೊಬೋದು. ನಿಮ್ಮ ಕ್ರ್ಯಾಕರ್ಸ್ ಎಷ್ಟು ಬೇಕು ಅಂತ ನೀವು ಅಡ್ವಾನ್ಸ್ ಕೊಟ್ಟು ಮಾಡ್ಬೋದು. ಇಲ್ಲ ಸರ್, ನನಗೆ ಬರೋಕ್ಕಾಗಲ್ಲ ಅಂದರೆ ನೀವು ಬಂದ್ಬಿಟ್ಟು ನಿಮ್ಮ ಫೋನಲ್ಲಾದರೂ ನೀವು ನನಗೆ ಆರ್ಡರ್ ಕೊಡ್ಬೋದು.
ಅಂದರೆ ಹೋಮ್ ಡೆಲಿವರಿ ಇದೆಯಾ?
ನೀವು ಹೋಮ್ ಡೆಲಿವರಿ ನಾವು ಮಾಡಲ್ಲ ಸರ್. ನೀವು ಬಲ್ಕ್ ಇದ್ದರೆ ನಾನು ಟ್ರಾನ್ಸ್ಪೋರ್ಟೇಷನ್ನಲ್ಲಿ ಏನು ವ್ಯವಸ್ಥೆ ಮಾಡ್ಬೋದು.
ಓಕೆ ಓಕೆ.
ಹೋಮ್ ಡೆಲಿವರಿ ನಾವು ಕೊಡ್ತಾ ಇಲ್ಲ, ಯಾಕಂದರೆ ಆನ್ಲೈನ್ ಬಿಸ್ನೆಸ್ಸು ಬ್ಯಾನ್, ಅದು ಸುಪ್ರೀಂ ಕೋರ್ಟಿಂದ ಬೇಡ ಅಂತ ಹೇಳಿದ್ದಾರೆ. ಸೊ ತುಂಬ ಜನ ಅದನ್ನು ಹೇಳಕ್ ಮಾಡ್ತೇನೆ ನಾನು. ತುಂಬ ಜನ ಏನು ಮಾಡ್ತಾರೆ, ಆನ್ಲೈನ್ ಬಿಸ್ನೆಸ್ ಶಿವಕಾಶಿಯಿಂದನೇ ಅಷ್ಟು ಕೊಟ್ಬಿಡ್ತಾರೆ, ಇಷ್ಟು ಕೊಟ್ಬಿಡ್ತಾರೆ, ಮನೆ ಕೊಟ್ಬಿಡ್ತಾರೆ ಅಂತ. ಮೋರ್ ದೆನ್ ನನ್ನ ಹತ್ರ ಕಸ್ಟಮರ್ಸು ಶಿವಕಾಶಿಗೆ ಅಮೌಂಟ್ ಹಾಕ್ಬಿಟ್ಟು ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಹಾಕಿ ಅಲ್ಲಿ ದುಡ್ಡು ಕಳ್ಕೊಂಡು ಪಟಾಕಿನೂ ಕೊಡ್ದಿರೆ ಸುಮ್ಮನೆ ಖಾಲಿ ಬಾಕ್ಸು, ಕಲ್ ಬಾಕ್ಸು, ಬಟ್ಟೆ ಬಾಕ್ಸ್ ಕೊಟ್ಬಿಟ್ಟು ಯಾಮಾರ್ಸಿರೋರು ನೂರಾರು ಕಸ್ಟಮರ್ ನನ್ನ ಹತ್ರ ಬಂದು ಬೇಜಾರು ಮಾಡ್ಕೊಂಡಿದ್ದಾರೆ. ಸೊ ದಯವಿಟ್ಟು ಈ ಯೂಟ್ಯೂಬಲ್ಲಿ ಏನೋ ಕೊಟ್ಬಿಡ್ತಾರೆ, ಅದು ಮಾಡ್ಬಿಡ್ತಾರೆ ಅಂತ ಎಲ್ಲ ಯೂಟ್ಯೂಬರ್ಸು ಕೆಟ್ಟವರಲ್ಲ, ಎಲ್ಲ ಯೂಟ್ಯೂಬರ್ಸು ಒಳ್ಳೆಯವರಲ್ಲ.
ಇಲ್ಲ, ತುಂಬ ವಿಡಿಯೋಗಳು ಹರಿದಾಡ್ತಾ ಇದೆ, ಆ ಆಫರ್ ಈ ಆಫರ್ ಅಂತ.
ಆ ಆದ್ರಿಂದ ನೀವು ನೀವು ಟೆಸ್ಟ್ ಮಾಡಿ, ಈಗ ಈ ವಸ್ತುಗೆ ಎಷ್ಟು ಅಮೌಂಟ್ ಇರುತ್ತೆ ಅನ್ನೋದು ನಿಮ್ಗೆ ಒಂದು ಜೆನ್ಯೂನಿಟಿ ಇರುತ್ತೆ ಕಸ್ಟಮರ್ಸ್ಗೆ. ಅದನ್ನ ಟೆಸ್ಟ್ ಮಾಡಿ ಅದು ಕರೆಕ್ಟ್ ಆಗಿದ್ರೆ ತಗೊಳ್ಳಿ.
ಆಮೇಲೆ ನಿಮ್ಮ ಕಾಂಟ್ಯಾಕ್ಟ್ ಹೆಂಗೆ ಮಾಡ್ಬೋದು ಸರ್ ಪಟಾಕಿ ತೊಗೊಳಕ್ಕೆ?
ಸರ್, ನನ್ನ contact number nine eight double four zero three six nine seven one ಅಂತ. ಸೊ ನಾನು ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕ್ಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಸೊ ನಿಮ್ಗೆ ಯಾವಾಗ ಕ್ರ್ಯಾಕರ್ಸ್ ಬೇಕಾದರೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Morning ten to night nine thirty ಒಳಗಡೆ ನಮ್ಮ ಬುಕ್ಕಿಂಗ್ ಆಫೀಸ್ ಓಪನ್ ಇರುತ್ತೆ. ನಿಮಗೆ ಗೋಡನಲ್ಲಿ ಬೇಕಾದ್ರೆ ಗೋಡನಲ್ಲಿ ಬಂದು ನಾನು ತೆಕ್ಕೊಡ್ತೀನಿ.
ನಿಮ್ಮ ಪೂರ್ತಿ ಹೆಸರು ಮತ್ತೆ ಹೇಳ್ಬಿಡಿ.
ಸಿ ಎಮ್ ಎಲ್ ದಿಲೀಪ್ ಅಂತ.
ನಮ್ಮಲ್ಲಿ ನೋಡಿ ಹಲವಾರು ಸುಸುರು ಬತ್ತಿಗಳ ಸುಸುರು ಬತ್ತಿಗಳಲ್ಲಿ ತುಂಬಾ ವೆರೈಟೀಸ್ ನೋಡಿ, ಇಷ್ಟು ವೆರೈಟಿ ಸುಸುರು ಬತ್ತಿ ಇದೆ. ಒಂದು ಅರವತ್ತರಿಂದ ಎಪ್ಪತ್ತು ವೆರೈಟಿ ಸುಸುರು ಬತ್ತಿ, ಹತ್ತು ಸೆಂಟಿಮೀಟರ್ ಇಂದ ಎಪ್ಪತ್ತೈದು ಸೆಂಟಿಮೀಟರ್ ವರೆಗೂ ಇದೆ ನೋಡಿ. ಇವೆಲ್ಲ I N brand ಸುಸುರು ಬತ್ತಿಗಳು, ಡಿಫ್ರೆಂಟ್ ಡಿಫ್ರೆಂಟ್ ನೀವು ನೋಡ್ಬೋದು. ಆ, ಮಹಾರಾಜದು, ಇದು ರಾಕೆಟ್ಸು, ಇದು ಫ್ಲವರ್ ಪಾಟು. ಸುಸುರು ಬತ್ತಿಯಲ್ಲಿ ನೋಡಿ ಎಲೆಕ್ಟ್ರಿಕ್ಕು ಮತ್ತೆ ಕಲರ್ ನೋಡಿ, ಇದೆಲ್ಲ ಫೈವ್ ಕಲರ್ ಸುಸುರು ಬತ್ತಿಗಳು, ಡಿಫ್ರೆಂಟ್ ಫೈವ್ ಕಲರ್ಸು. ಇದು I N ಬ್ರ್ಯಾಂಡ್ದು, A to Z, standard, I N, ಆ ಥರ ಟಾಪ್ ಟೆನ್ ಬ್ರ್ಯಾಂಡ್ಸ್, ವಡಿವೇಲು, ಆ ಥರ ಟಾಪ್ ಟೆನ್ ಬ್ರ್ಯಾಂಡ್ಸ್. ಇದೆಲ್ಲ ಬರೀ ಸುಸುರು ಬತ್ತಿಗಳೇ. ಅದೇ ರೀತಿ ನೀವು ಹಿಂಗ ನೋಡ್ಕೊಂಡು ಹೋದ್ರೆ ಇಲ್ಲಿ flower pots, tri colour fountains, single shots ಅಲ್ಲಿ ಡಿಫ್ರೆಂಟ್ ವೆರೈಟೀಸು, ಮತ್ತೆ ಡ್ರೋನ್ ಅಂತ ಈಗ ಹೊಸದಾಗಿ ಟ್ರೆಂಡ್ ಅಲ್ಲಿ ಇರೋದು ಡ್ರೋನು ಮತ್ತೆ ಹೆಲಿಕಾಪ್ಟರ್ ಡ್ರೋನ್ ಇದೆ. ಮತ್ತೆ ಇದು ಮೆರಿಗೋ ರೌಂಡ್ ಅಂತ ಇದೊಂದು ಹೊಸದಾಗಿ ಬಂದಿದೆ. ಕೆಳಗಡೆಯಿಂದ ಮೇಲೆ ಹೋಗ್ಬಿಟ್ಟು ಭೂಚಕ್ರ ತರ ಬರುತ್ತೆ. ಇದು ಭೂಚಕ್ರದಲ್ಲೇ ದೊಡ್ಡದು. ಮತ್ತೆ ಇದು ರಾಕೆಟ್ ಬಾಂಬ್, ಏನ್ ಬೇಕು ರಾಕೆಟ್ ಬಾಂಬ್. ಇದು ಬಾಂಬಲ್ಲಿ ರಾಕೆಟ್ ಮೇಲೆ ಹೋಗ್ಬಿಟ್ಟು ಡಮ್ ಅನ್ನುವಂಥ ರಾಕೆಟ್ ಇದು. ಮತ್ತೆ ಇದು ಕಲರ್ ಬೀಸ್ ಅಂತ, ಸೇಮ್ ಬಟರ್ಫ್ಲೈ ಕೇಳಿರ್ತೀರಾ, ಅದೇ ತರ it's a different variety colour bees ಅಂತ. ಇದು ಫ್ಲವರ್ ಪಾಟ್ ಐಟಮು ಸ್ಪೆಷಲ್, ಅದು ಫ್ಲವರ್ ಪಾಟ್ ಡಿಲೆಕ್ಸ್ ದೊಡ್ಡದು. ಇವೆಲ್ಲ ಸಿಂಗಲ್ ಶಾಟ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ. ಇದು ಸ್ಟ್ಯಾಂಡರ್ಡ್ ತೌಸಂಡ್ ವಾಲ, ಟೂ ತೌಸಂಡ್ ವಾಲ. ಮತ್ತೆ ಫ್ಲವರ್ ಪಾಟ್ ಅಲ್ಲಿ flower pot big, single shots varieties, single shots ಇದೆ. ಮತ್ತೆ ಟ್ವೆಂಟಿ ಫೈವ್ ಶಾಟ್ಸ್ ಇದೆ, ಒನ್ ಟ್ವೆಂಟಿ ಶಾಟ್ಸ್ ಇದೆ, ಟ್ವೆಲ್ ಶಾಟ್ಸ್ ಇದೆ, ಮತ್ತೆ ಟೂ ಫಾರ್ಟಿ ಶಾಟ್ಸ್ ಮೇಲೆ ಟೂ ಫಾರ್ಟಿ ಶಾಟ್ಸ್ ಇದೆ, ತರ್ಟಿ ಶಾಟ್ಸ್ ಇದೆ, ಒನ್ ಟ್ವೆಂಟಿ ಶಾಟ್ಸ್ ಇದೆ, ಹಂಡ್ರೆಡ್ ಶಾಟ್ಸ್ ಇದೆ.
ಓಕೆ
ಇವೆಲ್ಲ ಸಿಂಗಲ್ ಶಾಟ್ಸ್ ಅಲ್ಲಿ three inches, four inches, two inches, single inch ಎಲ್ಲ ಆಫರ್ಸ್ ಇದೆ ಸರ್, ಎಲ್ಲ ಆಫರ್ಸ್ ಇದೆ ನಿಮ್ಗೆ.
sir, ಇದಕ್ಕೆಲ್ಲ offers ಇದೆಯಾ ಇಲ್ಲ ಹಿಂಗೆ ಎಮ್ ಆರ್ ಪಿನೇನಾ?
ಒಂದೊಂದು ಕಂಪ್ನಿ ಒಂದೊಂದ್ ತರ ಡಿಸ್ಕೌಂಟ್ ಇರುತ್ತೆ. ಸ್ಟ್ಯಾಂಡರ್ಡ್ ಮತ್ತೆ I N ಆ ತರ ಎಂ ಆರ್ ಪಿ ಮೇಲೆ ಡಿಸ್ಕೌಂಟ್ ಹೋಗ್ತಾ ಇರುತ್ತೆ. ಇದ್ರಲ್ಲಿ ನಮ್ಮಲ್ಲಿ ಎಲ್ಲ ಹೋಲ್ಸೇಲ್ ಪ್ರೈಸೇ ಕೊಡ್ತೀವಿ ನಿಮ್ಗೆ ಯಾವಾಗ ಬಂದ್ರು. ಇದು ಸಿಕ್ಸ್ಟಿ ಶಾರ್ಟ್ಸ್, ಅದು ತೌಸಂಡ್ ವಾಲ, ಮೇಲಿರೋದು ಸಿಂಗಲ್ ಟೂ ಇಂಚಸ್. ನೋಡಿ, ಇದು I N ಅಲ್ಲಿ ತ್ರೀ ಇಂಚಸ್, ಮತ್ತೆ ಇದು ತೌಸಂಡ್ ವಾಲ. ಮತ್ತೆ ಇದು ಹೊಸದಾಗಿ ಬಂದಿದೆ ನೋಡಿ, ಇದು ಒಲಿಂಪಿಕ್ ಟಾರ್ಚ್ ಅಂತ.
ಒಲಿಂಪಿಕ್.
ಸೊ ಒಲಿಂಪಿಕ್ ಟಾರ್ಚ್ ತರ ಇರುತ್ತೆ, ನೋಡಿದ್ರೆ ಕಲರ್ ಕಲರ್ ಹೊಗೆ ಬರ್ತಾ ಇರುತ್ತೆ ನಿಮ್ಗೆ. ಇದು ಸ್ಟೇರಿ ಸಿಂಫೋನಿ ಅಂತ ಫೈವ್ ಡಿಫ್ರೆಂಟ್ ಶಾರ್ಟ್ಸ್ ಬರುತ್ತೆ. ಇದೆಲ್ಲ ಸಿಂಗಲ್ ಶಾರ್ಟ್ಸ್ ಅಲ್ಲಿ ವೆರೈಟೀಸು, ಇವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸಿಂಗಲ್ ಶಾರ್ಟ್ಸ್ ಅಲ್ಲಿ ವೆರೈಟೀಸು. ನೋಡಿ, ಇದು I N ಅಲ್ಲಿ ಹೊಸದಾಗಿ ಬಂದಿರುವಂತ ಐಟಮ್ಸ್ ಇವೆಲ್ಲ, ಹೊಸ ಐಟಮ್ಸ್ ಇವೆಲ್ಲ. ಮತ್ತೆ ಇದು ಟೂ ಫಾರ್ಟಿ ಶಾರ್ಟ್ಸ್ ನೀವು ಕೇಳಿರ್ತೀರಾ. ಅದರಲ್ಲಿ crackling, whistling, spinning, white, yellow, violet, purple, red ಎಲ್ಲ ಇರುತ್ತೆ. ಒಂದ್ಸರಿ ಎನ್ಸ್ಬಿಟ್ರೆ ಇನ್ನೂರ ನಲ್ವತ್ತು ಸರಿ ಹೋಗ್ತಾ ಇರುತ್ತೆ ಅದು. ಇದು ಫ್ಲವರ್ ಪಾಟು ಮತ್ತೆ ಫೈವ್ ತೌಸಂಡ್ ವಾಲ. ಅದೇ ರೀತಿ ನೀವು ನೋಡಿದ್ರೆ ಇಲ್ಲಿ ರೈನ್ಬೋ ಫಾಗ್ ಅಂತ ಇದೆ. ಇದು ಕಲರ್ ಕಲರ್ ಹೊಗೆ. ಇದು ರೆಗ್ಯುಲರ್ ಆಗಿ ಬರ್ತ್ಡೇಸ್ಗೆ ಮತ್ತೆ.